ಯಾರಾದರೂ ಅವ್ರಿಗೆ ಏನಾದರೂ ಕೊಟ್ಟರೆ ಅದನ್ನು ಬಡ್ಡಿ ಸಮೇತ ವಾಪಸ್ ಕೊಡೋ ಜಾಯಮಾನ ಅವ್ರದ್ದು. ಅವರ ರಾಜಕೀಯದ 40 ವರ್ಷಗಳ ಇತಿಹಾಸವನ್ನು ಬಲ್ಲವರು ಅದನ್ನ ಹೇಳ್ತಾರೆ. ಆದರೆ ಈ ಬಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಡ್ಡಿ ಸಮೇತ ಲೆಕ್ಕವನ್ನು ಚುಕ್ತಾ ಮಾಡಿರೋದು ಯಾವುದೇ ವಿರೋಧ ಪಕ್ಷದ ನಾಯಕರಿಗಲ್ಲ. ಲೇಡೀಸ್ ಅಂಡ್ ಜೆಂಟ್ಲ್ಮನ್, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾರಾದರೂ ಅವ್ರಿಗೆ ಏನಾದರೂ ಕೊಟ್ಟರೆ ಅದನ್ನು ಬಡ್ಡಿ ಸಮೇತ ವಾಪಸ್ ಕೊಡೋ ಜಾಯಮಾನ ಅವ್ರದ್ದು. ಅವರ ರಾಜಕೀಯದ 40 ವರ್ಷಗಳ ಇತಿಹಾಸವನ್ನು ಬಲ್ಲವರು ಅದನ್ನ ಹೇಳ್ತಾರೆ. ಅಂಥದ್ರಲ್ಲಿ ಏನಾದರೂ ಟೀಕೆ, ಟಿಪ್ಪಣಿ, ಟಾಂಟ್ಗಳನ್ನು ಕೊಟ್ಟರೆ ಅವ್ರು ಇಟ್ಕೊಂಡ್ಬಿಡ್ತಾರೆ, ಅದರ 4ರಷ್ಟು ಬಡ್ಡಿ ಸಮೇತ ವಾಪಸ್ ಕೊಡ್ತಾರೆ. ಅಂತಹ ಒಂದು ಘಟನೆ ನಡೆದಿದೆ. ಆದರೆ ಈ ಬಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಡ್ಡಿ ಸಮೇತ ಲೆಕ್ಕವನ್ನು ಚುಕ್ತಾ ಮಾಡಿರೋದು ಯಾವುದೇ ವಿರೋಧ ಪಕ್ಷದ ನಾಯಕರಿಗಲ್ಲ, ಮೋದಿ ಅಥವಾ ಅಮಿತ್ ಶಾ ಅವರಿಗಂತೂ ಅಲ್ವೇ ಅಲ್ಲ. ಈ ಬಾರಿ ಲೆಕ್ಕ ಚುಕ್ತಾ ಆಗಿರೋದು DK Shivakumar ಅವ್ರಿಗೆ. ಹಾಗಾದ್ರೆ ಏನದು ಲೆಕ್ಕ, ಏನು ಕೊಟ್ಟಿದ್ರು DK Shivakumar? ಇಲ್ಲಿದೆ ವಿಶೇಷ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಾರ್ವಜನಿಕ, ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ನಡೀತಾ ಇದೆ. ಅಂದರೆ ಜಾತಿ ಗಣತಿ ಅಂತ ಏನು ಹೇಳ್ತಿದ್ರೆ ಅದು ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು DK ಶಿವಕುಮಾರ್ಗೆ ಲೆಕ್ಕ ಚುಕ್ತ ಮಾಡಿದ್ದಾರೆ. DK Shivakumar ಅವ್ರಿಗೆ ಅದು ಬೇಡಾಗಿತ್ತು, ಆ ಥರ ಮುಖ್ಯಮಂತ್ರಿಗಳಿಗೆ ಹೇಳೋದು ಅಥವಾ ವ್ಯವಸ್ಥೆ ಬಗ್ಗೆ ಮಾತನಾಡೋದು ಬೇಡಾಗಿತ್ತು. ಅವ್ರು ಮಾತಾಡಿದರು, ಸುಮ್ಮನಿರದೆ ಮಾತಾಡಿದರು. ಯಾರು? DK Shivakumar. ಸುಮ್ಮನಿರದೆ DK Shivakumar ಕೊಡಬಾರದನ್ನು ಕೊಟ್ಟಿದ್ದಕ್ಕೆ ಆ ಕಡೆಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸರಿಯಾಗಿ ತಿರುಗೇಟು ಕೊಟ್ಟಿದ್ದಾರೆ, ಲೆಕ್ಕ ಚುಕ್ತ ಮಾಡಿದ್ದಾರೆ. ಏನು ಇಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್. ಎಸ್ ವೀಕ್ಷಕರೇ, ಈ ಸರ್ವೆ ಸಮೀಕ್ಷೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಲೆಕ್ಕ ಚುಕ್ತ ಮಾಡಿರೋ ಯಾವ ವಿಷಯಕ್ಕೆ ಅನ್ನೋದನ್ನು ಹೇಳೋದಾದ್ರೆ, DK Shivakumar ಅವರ ಮನೆಗೆ GBAದ ಕಂದಾಯ ಸ್ಪೆಷಲ್ ಕಮಿಷನರ್ ಯಾರಿದ್ರು, ಮನೀಶ್ ಮೌದ್ಗಿಲ್ ಅವರು, ಹಾಗೆಯೇ ಹಿಂದುಳಿದ ವರ್ಗಗಳ ಸರ್ಕಾರದ ಕಾರ್ಯದರ್ಶಿ ಶ್ರೀಮತಿ ತುಳಸಿ ಮದಿನೇನಿ ಮೇಡಮ್, ಇವರು ಅವರ ಸಿಬ್ಬಂದಿಗಳ ಸಮೇತ DCM ಮನೆಗೆ ಹೋಗಿ ಸರ್ವೆ ಕಾರ್ಯವನ್ನು ಮುಗಿಸ್ತಾರೆ. ಸರ್ವೆ ಕಾರ್ಯ ಮುಗಿದ ಮೇಲೆ ಹೊರಗೆ ಬಂದಾಗ ಮಾಧ್ಯಮ ಪ್ರತಿನಿಧಿಗಳು ಕೇಳಿರುವ ಪ್ರಶ್ನೆಗೆ DK Shivakumar ಹೇಳಿದರು, ತುಂಬ ಪ್ರಶ್ನೆಗಳಿದಾವೆ, ಅವೆಲ್ಲ ಪರ್ಸನಲ್ ಪ್ರಶ್ನೆಗಳ ಅವಶ್ಯಕತೆ ಇಲ್ಲ. ನಿಮ್ಮ ಮನೇಲಿ ಚಿನ್ನ ಎಷ್ಟಿದೆ, ಬೆಳ್ಳಿ ಎಷ್ಟಿದೆ, ಬಂಗಾರ ಎಷ್ಟಿದೆ, ಕುರಿ ಕೋಳಿ ಅದೆಲ್ಲ ಬೇಕಾಗಿರಲಿಲ್ಲ, ಅದೆಲ್ಲ ಕೇಳ್ತಿದ್ದಾರೆ. ನಾನು ಅವ್ರಿಗೆ ಸೂಚನೆ ಕೊಟ್ಟಿದ್ದೀನಿ, ಹೆಚ್ಚಿನ ಪ್ರಶ್ನೆಗಳನ್ನು ಕೇಳಬೇಡಿ, ಅವೆಲ್ಲ ಅನಾವಶ್ಯಕ, ಅವೆಲ್ಲ ಬೇಕಾಗಿಲ್ಲ, ಅವ್ರಿಗೆ ಅಗತ್ಯತೆ ಇರುವಷ್ಟು ಮಾತ್ರ ಕೇಳಿ ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೀನಿ ಅನ್ನುವಂಥ ಮಾತನ್ನು DK Shivakumar ಹೇಳಿದರು. ಅಂದರೆ ಈ ಸಮೀಕ್ಷೆಯನ್ನ ಪ್ರತಿಷ್ಠೆಯಾಗಿ ಪಡೆದು ಮಾಡ್ತಾ ಇರುವಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಎಲ್ಲೋ ಒಂದು ಕಡೆ ಇದು ಹಿನ್ನಡೆನೋ ಅಥವಾ ಮೊಸರಲ್ಲಿ ಕಲ್ಲು ಹುಡುಕಿರೋ ಥರ ಕಂಡಿದ್ದು ಸುಳ್ಳಲ್ಲ. ಇಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸರಿಯಾಗಿ DK Shivakumar ಅವರಿಗೆ ತಿರುಗೇಟು ಕೊಟ್ಟಿದ್ದಾರೆ. ಯಾವುದೇ ವಿಚಾರ ಅಂತ ಬಂದಾಗ, ಟೀಕೆ ಟಿಪ್ಪಣಿಗಳು ಅಂತ ಬಂದಾಗ ಮುಖ್ಯಮಂತ್ರಿಗಳು ಪ್ರತಿಯಾಗಿ ಕೌಂಟರ್ನ ಕೊಡೋದು ವಾಡಿಕೆ. ಯಾವುದೇ ವಿಷಯವನ್ನು ಅವರು ಬಂದಿರೋ ಬಾಣಗಳನ್ನು ಅವರು ಇಟ್ಕೊಳ್ಳಲ್ಲ, ಅದಕ್ಕೆ ಮತ್ತೇನಾದರೂ ಸೇರಿಸಿ ವಾಪಸ್ ತಿರುಗು ಬಾಣ ರೀತಿ ಬಿಡೋದೇ ಮುಖ್ಯಮಂತ್ರಿಗಳ ರಾಜಕೀಯದ ಹುಟ್ಟುಗುಣ ಅದು. ಅವರು ರಾಜಕೀಯವಾಗಿ ಇಷ್ಟೆಲ್ಲ ಪ್ರಬುದ್ಧತೆ ಸಾಧಿಸ್ಲಿಕ್ಕೆ, ಇಷ್ಟೆಲ್ಲ ಅಧಿಕಾರ ಅನುಭವಿಸ್ಲಿಕ್ಕೆ ಅದು ಒಂದು ಕಾರಣ ಇರ್ಬೋದು. ಅಂತ ಸಿದ್ದರಾಮಯ್ಯನವರು DK Shivakumar ಅವರಿಗೆ ಸರಿಯಾಗಿ ತಿರುಗೇಟು ಕೊಟ್ಟಿದ್ದಾರೆ. ಆ ತಿರುಗೇಟು ಏನಪ್ಪಾ ಅಂದ್ರೆ,
ನಾನು ನೋಡ್ದೆ ಇವತ್ತೇ ನನ್ನ ಫಾರಮ್ ನೋಡಿದ್ದು, ನನಗೆ ಕ್ವಶನ್ಸ್ ನಾನು ಕೇಳಿದ್ದು ಬಹಳ ಜಾಸ್ತಿ ಕ್ವಶನ್ಸ್ ಇದೆ. ಅದಕ್ಕೆ ಅವ್ರಿಗೆ ಹೇಳ್ದೆ ಸ್ವಲ್ಪ ಆದಷ್ಟು ಕಡಿಮೆ ಕೇಳ್ರಿ ಅಂತ. ಯಾರಿಗೂ ತಾಳ್ಮೆ ಇರುವುದಿಲ್ಲ. ಇದು ವಿಶೇಷವಾಗಿ ನಗರಗಳಲ್ಲಿ, ಹಳ್ಳಿಗಳಲ್ಲಿ ಮಾತಾಡ್ಬೋದು. ಕೋಳಿ ಎಷ್ಟಿದೆ, ಚಿನ್ನ ಎಷ್ಟಿದೆ, ಮೇಕೆ ಎಷ್ಟಿದೆ, ಅವೆಲ್ಲ ಕೇಳ್ಕೊಂಡು ಕೂತ್ಕೊಂಡ್ರೆ ಹಳ್ಳಿಲಿ ಯಾರಿಗೂ ಪೇಷನ್ಸ್ ಇರುತ್ತೆ. ನನಗೆ ಕೇಳ್ತಾವ್ರೆ, ಇಲ್ಲಿ ನಾ ಕೋಳಿ ಸಾಕೊಂಡಿದ್ದೀನ ಇಲ್ಲಿ.
ಟ್ವೀಟ್ ಮಾಡ್ತಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಜೊತೆಗೆ ಮಾಧ್ಯಮ ಪ್ರತಿನಿಧಿಗಳಿಗೆ ಬೈಟ್ ಕೊಡ್ತಾರೆ, ಹೇಳಿಕೆ ಕೊಡ್ತಾರೆ. ಏನಂತ ಹೇಳಿಕೆ ಕೊಡ್ತಾರೆ? ಆ ಪ್ರಶ್ನೆಗಳು 60 ಪ್ರಶ್ನೆಗಳಿದಾವೆ, ಅವೆಲ್ಲ ಅನವಶ್ಯಕ, ಅವನ್ನೆಲ್ಲ ಅವಶ್ಯಕತೆ ಇಲ್ಲ ಅಂತ ಕೇಳೋರು ಇದಾರಲ್ಲ, ಅವರೆಲ್ಲ ಸ್ವಾರ್ಥ ರಾಜಕಾರಣಿಗಳು, ಅವರೆಲ್ಲ ಸೆಲ್ಫಿಶ್ಗಳವರು. ಅಂದ್ರೆ BJPಯವರು ಏನಾದ್ರು ಟೀಕೆ ಮಾಡಿದ್ರೆ BJPಯವರು ಸ್ವಾರ್ಥಿಗಳು ಅಂತ ಹೇಳ್ತಿದ್ರು. ಅಥವಾ ಯಾರಾದರೂ ಹೆಸರು ಹೇಳಿ, ಆರ್ ಅಶೋಕ್ ಅವರಾಗಿರ್ಬೋದು, ಯತ್ನಾಳ್ ಅವರಾಗಿರ್ಬೋದು, ಯಡಿಯೂರಪ್ಪನವರಾಗಿರ್ಬೋದು, ಅಥವಾ ಮೋದಿ ಅಮಿತ್ ಶಾ ಅವರಾಗಿರ್ಬೋದು, ಅವ್ರು ಯಾರಾದರೂ ಹೇಳಿದ್ರೆ ಮೋದಿ ಅವರಿಗೆ ಹೆಸರು ಹೇಳಿನೇ ಇವರು ಕೌಂಟರ್ ಕೊಡ್ತಿದ್ರು. ಇಲ್ಲಿ ಸ್ವಾರ್ಥ ರಾಜಕಾರಣಿಗಳು, ಈ ರೀತಿ ಟೀಕೆ ಮಾಡೋರು ಸ್ವಾರ್ಥ ರಾಜಕಾರಣಿಗಳು ಅಂತೇಳಿ ನೇರವಾಗಿ DK Shivakumar ಅವರಿಗೆ ಕೌಂಟರ್ ಮಾಡಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಹಾಗಾದ್ರೆ DK Shivakumar ಅವರಿಗೆ ಈ ರೀತಿಯ ವಿಚಾರಗಳು ಬೇಕಿರಲಿಲ್ಲ. ಅದೇ ರೀತಿ ಅಧಿಕಾರ ಹಸ್ತಾಂತರದ ಈ ಸಂದರ್ಭದಲ್ಲಿ ಇಂತಹ ವಿಚಾರಗಳನ್ನು ಇಟ್ಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೌಂಟರ್ ಕೊಡಕ್ಕೆ ಕಾಯ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ಬೇಡದೆ ಮುಖ್ಯಮಂತ್ರಿಗಳ ಬಾಯಿಗೆ DK Shivakumar ಆಹಾರ ಆದರು. ಇದಾಗಿತ್ತು ಇವತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.